ನಮಸ್ಕಾರ, ನಾನು B M Bhat, C P I M. ಭರವಸೆ ಅಂತ ಹೇಳುವಂತದ್ದು ಅದು ಈಡೇರಿಸುವಂತದ್ದಾಗಿರ್ಬೇಕು. ಯಾವತ್ತೂ ಒಬ್ಬ ಹೇಳ್ತಾ ಹೋಗುದು ಅದು ಈಡೇರಿಸಬೇಕಾದಲ್ಲ. ಸುಮ್ಮನೆ ಜನರನ್ನು ಮರಳುಗೊಳಿಸಲಿಕ್ಕೆ ಸುಳ್ಳು ಹೇಳ್ತಾ ಹೋಗುದು ಅದು ಭರವಸೆಗಳಾಗುವುದಿಲ್ಲ. ನಾನು ತಿಳಿದ ಮಟ್ಟಿಗೆ ಎರಡು ಸಾವಿರದ ಹದಿನಾಲ್ಕರ ನಂತರ ಈ ಸುಳ್ಳು ರಾಜಕೀಯ ಅಂತ ಹೇಳುವಂಥದ್ದು ಅತ್ಯಂತ ದೊಡ್ಡ ರೀತಿಯಲ್ಲಿ ಬೆಳೀತಾ ಬಂದಿದೆ. ಅದರಲ್ಲಿ ಇದಕ್ಕೆ ಕಾರಣ ಸನ್ಮಾನ್ಯ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಜನರಿಗೆ ಕೊಟ್ಟಂತ ಅತಿ ಅಗತ್ಯವಾದ ಯಾವುದೇ ಬೇಡಿಕೆಗಳು ಈಡೇರಿಕೆ ಆಗಲಿಲ್ಲ. ಅದು ಬೆಲೆ ಏರಿಕೆ ವಿಚಾರದಲ್ಲಿ ಆಗಿರ್ಬೋದು, ಬೇಟಿ ಬಚಾವೋ ವಿಚಾರದಲ್ಲಿ ಆಗಿರ್ಬೋದು, ಭ್ರಷ್ಟಾಚಾರ ಮುಕ್ತವನ್ನು ಮಾಡುವಂತದ್ದು ವಿಚಾರದಲ್ಲಿ ಆಗಿರ್ಬೋದು, ಕಪ್ಪು ಹಣ ತರದಲ್ಲಿ ಆಗಿರ್ಬೋದು, ಯಾವುದನ್ನು ಅವರು ಮಾಡಲಿಲ್ಲ. ಒಂದು ವಿಷಯ ಇವತ್ತು ನಾನಿಲ್ಲಿ ಪ್ರಸ್ತಾಪಿಸಬೇಕಾದ್ದು, ಅವರು ಇನ್ನೊಂದು ಜನಾಕರ್ಷಣೆಗೆ ಬೇಕಾಗಿ ಯುವಜನರನ್ನು ಆಕರ್ಷಣೆ ಮಾಡಲಿಕ್ಕೆ ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ಒಂದು ಮೋದಿ ಗ್ಯಾರಂಟಿ. ಎರಡು ಲಕ್ಷ ಉದ್ಯೋಗಗಳನ್ನು ಸೃಷ್ಟಿಸ್ತೇನೆ ವರ್ಷದಲ್ಲಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ, ಎರಡು ಲಕ್ಷ ಅಲ್ಲ, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅಂತೇಳಿ ಭರವಸೆ ಕೊಟ್ಟಿದ್ರು. ಸನ್ಮಾನ್ಯ ಮೋದಿಯವರೇ, ಎಲ್ಲಿದೆ ಎರಡು ಕೋಟಿ ಉದ್ಯೋಗ? ವರ್ಷಕ್ಕೆ ಎರಡು ಕೋಟಿ ಬಿಡಿ, ನಿಮ್ಮ ಹತ್ತು ವರ್ಷದಲ್ಲಿ ಎರಡು ಕೋಟಿ ಬಿಡಿ, ಒಂದು ಲಕ್ಷ ಉದ್ಯೋಗ ಕೂಡ ನೀವು ಸೃಷ್ಟಿ ಮಾಡಲಿಲ್ಲ. ಮಾತ್ರ ಅಲ್ಲ, ಇದ್ದ ಉದ್ಯೋಗವನ್ನು ನಾಶ ಮಾಡಿದಂತ ಕೀರ್ತಿ ಇದ್ರೆ ಅದು ನಿಮಗೆ, ಮೋದಿಜಿಯವರಿಗೆ. ಈಗ ಮುಖ್ಯವಾಗಿ ದೊಡ್ಡ ರೀತಿಯಲ್ಲಿ ಕಾಂಟ್ರಾಕ್ಟ್ ಬೇಸಿಸ್, ಗುತ್ತಿಗೆ ಆಧಾರಿತ ಕೆಲಸಗಳನ್ನು ಹೆಚ್ಚು ಹೆಚ್ಚು ರೀತಿ ಸಂಖ್ಯೆಯಲ್ಲಿ ಅವರು ಇಟ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದೀರಿ ನೀವು. ಯುವಜನರು ಕಲ್ ಕಲಿತಾರೆ, ವಿದ್ಯಾವಂತರಾಗ್ತಾರೆ, ಅವರಿಗೆ ಕೆಲಸ ಇಲ್ಲ. ಅವರನ್ನು ಬೀದಿಯಲ್ಲಿ ಬಿಟ್ಟಿದ್ದೀರಿ, ಪಕೋಡ ಮಾರ್ಲಿಕ್ಕೆ ಹೇಳ್ತಾ ಇದ್ದೀರಿ. ಮಾತ್ರ ಅಲ್ಲ, ನಿಮ್ಮ ಬಜರಂಗಿ ಗೂಂಡಗಳನ್ನಾಗಿ ಮಾಡ್ತಾ ಇದ್ದೀರಿ. ಆದ್ರೆ ಇವತ್ತು ವಿದ್ಯಾವಂತರು ವಿದ್ಯಾವಂತೆ ಅಂತ ಆಗಬೇಕು ಅಂತಾದ್ರೆ ಶಿಕ್ಷಣವನ್ನು ಖಾಸಗೀಕರಣ ಮಾಡಿದ್ದೀರಿ, ವ್ಯಾಪಾರೀಕರಣ ಮಾಡಿದ್ದೀರಿ. ಅತ್ಯಂತ ದುಬಾರಿ ಶುಲ್ಕವನ್ನು ಕೊಟ್ಟು ಹೊಟ್ಟೆ ಬಾಯಿ ಕಟ್ಟಿ ತಂದೆ ತಾಯಿಯಂದ್ರೆ ಇವರನ್ನು ಕಳಿಸಿ ವಿದ್ಯಾವಂತರನ್ನಾಗಿ ಮಾಡಿದ್ರೆ ಇಲ್ಲಿ ಉದ್ಯೋಗ ಇಲ್ಲ, ದೇಶದಲ್ಲೇ ಉದ್ಯೋಗ ಇಲ್ಲ, ಅವರು ವಿದೇಶಕ್ಕೆ ಹೋಗಬೇಕು. ಈ ರೀತಿಯ ದುಸ್ಥಿತಿಯನ್ನು ನೀವು ತಂದೆಕ್ಕಿದ್ದೀರಿ. ಅದರಿಂದ ಇಲ್ಲಿ ಖಾಸಗಿ ಕಂಪನಿಗಳಲ್ಲಿ ಯಾರು ಕೆಲಸ ಮಾಡುವಂತಿದ್ರೆ ಕೈಗಾರಿಕೆಗಳು ಕಾಂಟ್ರಾಕ್ಟ್ ಬೇಸ್ ವರ್ಕರ್ ತೆಗೋದ್ರ ಜೊತೆಗೆ ಇವತ್ತು ನೀವು ಮಿಲಿಟರಿಯಲ್ಲೂ ಕೂಡ ಉದ್ಯೋಗ ಇಲ್ಲದಾಗೆ ಮಾಡಿದ್ದೀರಿ. ಮಿಲಿಟರಿಗೆ ಹೋಗುವಂತ ವಿದ್ಯಾವಂತ ಯುವಕರು ಹೇಳ್ತಾರೆ, ನಮಗೆ ಕಾಯಂ ಉದ್ಯೋಗ ಬೇಕು ಮಿಲಿಟರಿಯಲ್ಲಿ, ನಾವು ಜೀವಮಾನ ಇಡೀ ದೇಶಕ್ಕಾಗಿ ದುಡಿತೆ ಅಂತ ಹೇಳಿ ಅವರಿದ್ರೆ, ನೀವು ಹೇಳ್ತೀರಿ ಕಾಂಟ್ರಾಕ್ಟ್ ಬೇಸಿಸ್, ಯಾವುದೋ ಕಾಂಟ್ರಾಕ್ಟ್ ನಾವು ತಗೊಳ್ಬೇಕು ಕೆಲಸಕ್ಕೆ ಅವರನ್ನು, ದೇಶ ರಕ್ಷಣೆ ಮಾಡುವಂತ ಸೈನಿಕರನ್ನು. ನಾಲ್ಕು ವರ್ಷ ನಾಲ್ಕು ವರ್ಷ ಕೆಲಸ ಮಾಡಿ ಬಾಳೆಹಣ್ಣು ತಿಂದು ಸಿಪ್ಪೆ ಬಿಸಾಡಿದಾಗೆ ಬಿಸಾಡ್ತೀರಿ. ಮತ್ತೆ ಅವ್ರು ಏನ್ ಮಾಡ್ಬೇಕು? ಸೆಕ್ಯೂರಿಟಿ ಕೆಲಸ ಮಾಡಬೇಕು. ಈ ರೀತಿಯಲ್ಲಿ ಇವತ್ತು ನೀವು ಅವರಿಗೆ ಅಗ್ನಿಪಥ ಹೆಸರಿನಲ್ಲಿ ಅವರ ಬದುಕಿಗೆ ಅಗ್ನಿ ಹಚ್ಚಿ ಹಚ್ಚಿಬಿಟ್ಟಿದ್ದೀರಿ. ಈ ರೀತಿಯಲ್ಲಿ ಉದ್ಯೋಗ ಅಂತ ಹೇಳುವಂತದ್ದು ಗಗನ ಕುಸುಮ ಆಗಿದೆ. ಇದನ್ನು ನಾವು ಕಡಾಖಂಡಿತ ಖಂಡಿಸ್ತೇವೆ. ಆದ್ರಿಂದ ಈ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನು, ನರೇಂದ್ರ ಮೋದಿಯನ್ನು ಸೋಲಿಸುವುದು ಭಾರತೀಯ ಪ್ರಜೆಗಳ ಆದ್ಯ ಕರ್ತವ್ಯಗಳಲ್ಲಿ ಒಂದು ಅಂತ ಹೇಳುವಂಥದ್ದು ಘಂಟಾಘೋಷವಾಗಿ ನಮಗೆ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ನಮಗೆ ಇಲ್ಲಿ ಇನ್ನೊಂದು ನೋಡಬೇಕಾದ ವಿಷಯ, ಸರ್ಕಾರಿ ಉದ್ಯೋಗಗಳಿದೆ ಕೇಂದ್ರ ಸರ್ಕಾರದ ಮೂವತ್ತು ಲಕ್ಷ ಉದ್ಯೋಗ ಹುದ್ದೆ ಖಾಲಿ ಇದೆ, ಅದನ್ನು ನೇಮಕ ಮಾಡ್ತಾ ಇಲ್ಲ ನೀವು, ಆ ನೇಮಕಾತಿ ಇಲ್ಲ. ಉದ್ಯೋಗ ಖಾತ್ರಿ ಯೋಜನೆಗೆ ಒಂದಷ್ಟು ಅನುದಾನ ಜಾಸ್ತಿ ಕೊಟ್ಟರೆ ಆ ಹಳ್ಳಿಯ ಕೆಲಸಗಳನ್ನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದೂ ಇಲ್ಲ. ಉದ್ಯೋಗ ಖಾತ್ರಿ ಕೆಲಸಗಳಿಗೆ ಸಂಬಳ ಸರಿಯಾಗಿ ಸಿಗ್ತಾ ಇಲ್ಲ. ಈ ರೀತಿಯಲ್ಲಿ ಎಲ್ಲೆಲ್ಲ ಜನರನ್ನು ಕಷ್ಟದಲ್ಲಿರ್ಲಿಕ್ಕೆ ಆಗ್ತದನ್ನೆಲ್ಲ ಮಾಡ್ತಾ ಇದ್ದೀರಿ. ಬಹುಶಃ ಇದು ನಿಮಗೆ ಗೋಳ್ವಾಲ್ಕರ್ ಹೇಳಿಕೊಟ್ಟದಾಗಿರ್ಬೋದು, ಜನರನ್ನು ಅತ್ಯಂತ ಕಷ್ಟದಲ್ಲಿ ಗೋಳಾಡುವಂತೆ ಮಾಡ್ತಾ ಇದ್ದೀರಿ, ನೀನು ಕಾಯಂ ನಾಯಕನಾಗಿರ್ತಿ ಅಂತೇಳಿ ಅವರು ಅವರ ಪುಸ್ತಕದಲ್ಲಿ ಬರೆದಿದ್ದಾರೆ. ಅದಕ್ಕೆ ಬೇಕಾಗಿ ಆಗಿರ್ಬೋದು ನೀವು ಈ ರೀತಿ ಮಾಡೋದು. ಆದ್ರೆ ಅದಕ್ಕೆ ಹಿಂದೂ ಧರ್ಮದ ಹೆಸರು ಯಾಕೆ ತಗೊಳ್ತೀರಿ? ಧರ್ಮ ಯಾವತ್ತೂ ಕೂಡ ತಪ್ಪಾಗುವುದಿಲ್ಲ. ಧರ್ಮ ಯಾವತ್ತೂ ಕೂಡ ಜನರಿಗೆ ಅನ್ಯಾಯ ಮಾಡಲಿದ್ದಿಲ್ಲ. ಧರ್ಮ ಹುಟ್ಟಿದ್ದೇ ಜಾನುವಾರುಗಳಾಗಿ ಪ್ರಾಣಿಗಳಾಗಿ ಬದುಕುವ ಮನುಷ್ಯರನ್ನು ಒಂದು ಒಳ್ಳೆಯ ಬೆಳಕಿನ ದಾರಿಯಲ್ಲಿ, ಒಳ್ಳೆಯ ನಡೆಯಲ್ಲಿ, ಒಂದು ಒಳ್ಳೆಯ ಬೆಳಕಿನೆಡೆಗೆ ತೆಗೆದುಕೊಳ್ಳಲಿಕ್ಕೆ, ಒಳ್ಳೆ ಶಿಸ್ತುಬದ್ಧವಾಗಿ ಬದುಕಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಂಥದ್ದೇ ಧರ್ಮ. ಆದರೆ ಆ ಧರ್ಮವನ್ನು ಅಪ್ರಜಾಸತ್ತಾತ್ಮಕವಾಗಿ ನಾನು ಹೇಳಿದಾಗೇ ಇರಬೇಕು, ನಾನು ಹೇಳಿದ್ದೇ ಧರ್ಮ ಅಂತ ಹೇಳಿಕೊಂಡು ಸರ್ವಾಧಿಕಾರವಾಗಿ ನಡೀತಾರಲ್ಲ, ಅದು ಮೂಲಭೂತವಾದ, ಅದು ಧರ್ಮಾಂಧತೆ. ಅದನ್ನು ನಾವು ವಿರೋಧಿಸ್ತೇವೆ. ಧರ್ಮಾಂಧತೆಯನ್ನು ವಿರೋಧಿಸುವುದು ಧರ್ಮದ್ರೋಹ ಅಲ್ಲ, ಧರ್ಮದ ರಕ್ಷಣೆ ಆಗ್ತದೆ. ಆದ್ರೆ ನೀವು ಅದನ್ನು ಬೆಂಬಲಿಸ್ತೀರಿ, ನೀವು ಮಾಡುದು ಬಿಜೆಪಿಯವರೇ, ಅದು ಧರ್ಮದ್ರೋಹದ ಕೆಲಸ. ಇನ್ನೊಂದು ಕಡೆಯಲ್ಲಿ ರಾಜಕೀಯಕ್ಕೆ ಸೇರಿಸುವುದು ಧರ್ಮವನ್ನು, ಧರ್ಮವನ್ನು ರಾಜಕೀಯಕ್ಕೆ ಸೇರಿಸಿದ್ರೆ ಕೋಮುವಾದ ಆಗ್ತದೆ. ಆ ಕೋಮುವಾದ ನಾವು ವಿರೋಧಿಸ್ತೇವೆ. ಕೋಮುವಾದವನ್ನು ವಿರೋಧಿಸುವುದು ಧರ್ಮದ್ರೋಹದ ಕೆಲಸ ಅಲ್ಲ. ಅಂದ್ರೆ ನೀವು ಕೋಮುವಾದವನ್ನು ಬೆಂಬಲಿಸ್ತೀರಿ, ಅದು ಧರ್ಮದ್ರೋಹದ ಕೆಲಸ ಆಗ್ತದೆ. ಆದ್ರಿಂದ ನಾವು ಇಲ್ಲಿ ಹೇಳುವಂತದ್ದು, ನೀವು ಒಂದು ವೇಳೆ ಹಿಂದುತ್ವ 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 ಹೇಳ್ತೀರಿ, ನಮಗೆ ನಿಮ್ಮ ಹಿಂದುತ್ವ ಬೇಡ. ಐದು ಸಾವಿರ ವರ್ಷದ ಪರಂಪರೆ ಇರುವಂತ ಹಿಂದೂ ಧರ್ಮ ಅಂತ ಎಲ್ರಿಗೂ ಪ್ರಚಾರ ಮಾಡುವಂತ ನೀವು ನಿಮ್ಮ ಹಿಂದುತ್ವಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರಕ್ಕೆ ಅಡಿಪಾಯ ಆಗಿದ್ದು ಸಾವರ್ಕರ್ ಅವರು. ಅವರ ಹಿಂದುತ್ವದ ನಮಗೆ ಬೇಡ. ನಮಗೆ ನಾರಾಯಣ ಗುರು ಹಿಂದುತ್ವ ಇದೆ, ವಿವೇಕಾನಂದ ಸ್ವಾಮಿ ಹಿಂದುತ್ವ ಇದೆ, ಬೇರೆ ಬೇರೆ ರೀತಿಯ ಜನಗಳು ತೋರಿಸಿಕೊಟ್ಟಂತ ಸಂತ ಸಂತರು ದಾಸರು ಹೇಳಿಕೊಟ್ಟಂತ ಹಿಂದೂ ಧರ್ಮಗಳು ಇಲ್ಲಿದೆ. ಜೀವನ ಒಳ್ಳೆಯ ಪದ್ಧತಿ ನಾವು ವಿರೋಧ ಮಾಡೋದಿಲ್ಲ ನಾನು. ಆದ್ರೆ ನಿಮ್ಮ ಹಿಂದುತ್ವ ನಮಗೆ ಅಗತ್ಯ ಇಲ್ಲ. ನೀವು ಹೇಳುವ ರೀತಿಯಲ್ಲಿ ಹಿಂದೂ ಧರ್ಮದ ರಕ್ಷಕರೇ ನೀವು ಆಗಿದ್ದಲ್ಲಿ ಬೀಡಿ ಕಾರ್ಮಿಕ ಹಿಂದೂಗಳಿಗೆ ಐವತ್ತು ಸಾವಿರ ರೂಪಾಯಿ ವೇತನ ಬಾಕಿ ಇದೆ, ಕೊಡಿಸಿದ್ರ? ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮೂವತ್ಮೂರು ವರ್ಷಗಳಿಂದ ಬಿಜೆಪಿ ಎಂಪಿ ಇದ್ದಾರೆ, ಬೀಡಿ ಕಾರ್ಮಿಕರ ವೇತನ ಬಾಕಿ ಐವತ್ತು ಸಾವಿರ ರೂಪಾಯಿ ಕೊಡಿಸುವಂತ ಕೆಲಸ ಮಾಡಲಿಲ್ಲ. ಬೀಡಿ ಕಾರ್ಮಿಕರಿಗೆ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ಬೀಡಿ ಕಾರ್ಮಿಕರ ಕೆಲಸ ಬಿಟ್ಟಿದ್ದಾರೆ, ಅವರಿಗೆ ಕೋಟ್ಯಾಂತರ ರೂಪಾಯಿ ಗ್ರಾಚ್ಯುಟಿ ಕೊಡಬೇಕು, ಅದನ್ನು ಕೊಡಿಸುವ ಕೆಲಸ ಈ ಮೂವತ್ಮೂರು ವರ್ಷಗಳಲ್ಲಿ ಬಿಜೆಪಿ ಎಂಪಿ ಮಾಡಲಿಲ್ಲ.
ಇಲ್ಲಿ ಬಿಜೆಪಿ ಎಂ ಎಲ್ ಎಗಳೇ ಗೆದ್ದು ಬರ್ತಾ ಇದ್ದಾರೆ. ಹಿಂದೂ ಬೀಡಿ ಕಾರ್ಮಿಕರಿಗಾದರೂ ನೀವು ಗ್ರಾಚ್ಯುಟಿ ತೆಗೆದು ಕೊಟ್ಟಿದ್ದೀರಾ? ಹಿಂದೂ ಬೀಡಿ ಕಾರ್ಮಿಕರಿಗಾದರೂ ಬಾಕಿ ಇರುವ ಸಂಬಳ ತೆಗೆದು ಕೊಟ್ಟಿದ್ದೀರಾ? ಯಾಕೆ ಕೊಡ್ಲಿಲ್ಲ ಅಂತೇಳಿ ವಿಧಾನಸೌಧದಲ್ಲಿ ಬೊಬ್ಬೆ ಹೊಡೆದಿದ್ದೀರಾ ಬಿಜೆಪಿಯವರೇ ನೀವು? ಅಲ್ಲಿ ಸ್ಕಾಲರ್ಶಿಪ್, ಆರೋಗ್ಯ ಸಹಾಯ, ಆಮೇಲೆ ವಸತಿ ಸಹಾಯ ಇರುವಂತ ಕಲ್ಯಾಣ ಮಂಡಳಿ ಇರುವುದು ನಮಗೆ ದೇಶಕ್ಕೊಂದೇ. ಅದರ ಸೆಸ್ ಹಣವನ್ನು ಕಟ್ತಾ ಇಲ್ಲ ನರೇಂದ್ರ ಮೋದಿ ಅವರು. ಕೇಂದ್ರ ಸರ್ಕಾರ ಜಿ ಎಸ್ ಟಿ ಹೆಸರಲ್ಲಿ ತಗೊಳ್ತಾರೆ, ಅದರ ಬಗ್ಗೆ ಪ್ರಶ್ನೆ ಮಾಡಿದ್ದೀರಾ? ಇಂಥ ಬಿಜೆಪಿಯನ್ನು ಬೀಡಿ ಕಾರ್ಮಿಕರು ಓಟ್ ಕೊಡ್ಬೇಕಾ? ಇಂಥ ರೈತ ವಿರೋಧಿ ಸರ್ಕಾರವನ್ನು ರೈತರು ಬೆಂಬಲಿಸಬೇಕಾ? ಅಡಿಕೆ ಆಮದು ಮಾಡಿ ಅಡಿಕೆಗೆ ದರ ಇಳಿಯುವಾಗ ಮಾಡ್ಲಿಲ್ವಾ? ಅಡಿಕೆ ಬೆಳೆಗಾರರು ನಿಮಗೆ ಓಟ್ ಕೊಡ್ಬೇಕಾ? ಅಂದ್ರೆ ಎಲ್ಲ ಕಡೆ ಉದ್ಯೋಗಕ್ಕೆ ಧಕ್ಕೆ ತರುವಂತ ಎಲ್ಲಾ ಕೆಲಸಗಳನ್ನು ನೀವು ಮಾಡಿದ್ದೀರಿ ಅಂತ ಹೇಳುವಂಥದ್ದು ನಾವು ಇಲ್ಲಿ ಘಂಟಾ ಘಟ್ಟಘೋಷವಾಗಿ ಹೇಳಲಿಕ್ಕೆ ಬಯಸ್ತೇವೆ. ಅದರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ನಾನು ಇಲ್ಲಿ ಹೇಳುವಂಥದ್ದು, ಧರ್ಮ ಅಪಾಯದಲ್ಲಿದೆ ಅಂತೇಳಿ ನಿಮ್ಮ ವಾದ. ಜನರ ಬದುಕು ಅಪಾಯದಲ್ಲಿ ಅಂತ ಒಂದೇ ಒಂದು ಸಾರಿ ಹೇಳಿದ್ರೆ ನೀವು, ಯುವಕರ ಬದುಕು ಅಪಾಯದಲ್ಲಿದೆ, ವಿದ್ಯಾರ್ಥಿಗಳ ಬದುಕು ಅಪಾಯದಲ್ಲಿದೆ, ಭಾರತೀಯ ಪ್ರಜೆಗಳು ಬದುಕಲಿಕ್ಕೆ ಅಂತ ಒದ್ದಾಡ್ತಾ ಇದ್ದಾರೆ, ಬೆಲೆ ಏರಿಕೆಯಿಂದ ಜನ ಅಪಾಯದಲ್ಲಿದ್ದಾರೆ, ನಿರುದ್ಯೋಗದಿಂದ ಜನ ಅಪಾಯದಲ್ಲಿದ್ದಾರೆ. ಒಂದೇ ಒಂದು ಸರಿ ಮಾತಾಡಲಿಲ್ಲ. ನಿಮಗೆ ಬೆಲೆ ಏರಿಕೆ ಒಂದು ವಿಷಯವೇ ಅಲ್ಲ. ಅಂದ್ರೆ ನೀವು ಧರ್ಮ ಅಪಾಯದಲ್ಲಿದೆ ಅಂತ ಹೇಳುವುದು ಯಾವುದನ್ನು? ಐದು ಸಾವಿರ ವರ್ಷದಿಂದ ಯಾವುದೇ ಅಪಾಯ ಇಲ್ಲದೆ ಬೆಳೆದು ಬಂದ ಧರ್ಮಕ್ಕೆ ಈಗ ನಿಮ್ಮಿಂದ ಅಪಾಯ ಸ್ವಾಮಿ. ಹಿಂದೂಗಳಿಗೆ ಬದುಕಲಿಕ್ಕೆ ಆಗ್ತಾ ಇಲ್ಲ, ನಿಮ್ಮ ಅಪಾಯ, ನಿಮ್ಮ ಆಡಳಿತ ಅಪಾಯ, ನಿಮ್ಮ ಭ್ರಷ್ಟಾಚಾರ ಅಪಾಯ, ನಿಮ್ಮ ನಿರುದ್ಯೋಗ ಸಮಸ್ಯೆಯ ಅಪಾಯ. ನಮ್ಮ ದೇಶವನ್ನು ಸರ್ವನಾಶ ಮಾಡ್ತಾ ಇದ್ದೀರಿ, ದೇಶದ ಆಸ್ತಿಯನ್ನು ಮಾರಾಟ ಮಾಡ್ತಾ ಇದ್ದೀರಿ, ಉದ್ಯೋಗ ಕೊಡ್ತಾ ಇಲ್ಲ. ಇದು ಅಪಾಯ ಸ್ವಾಮಿ. ಇದು ಹಿಂದೂಗಳಿಗೂ ಅಪಾಯ, ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಅಪಾಯ. ಇಂತಹ ಅಪಾಯವನ್ನು ಮೆಟ್ಟಿ ನಿಲ್ಲಕ್ಕೆ ಬೇಕಾಗಿ ಈ ಕೋಮುವಾದವನ್ನು ಧಿಕ್ಕರಿಸಿ, ಈ ಮತಾಂಧತೆಯನ್ನು ಧಿಕ್ಕರಿಸಿ ನಮ್ಮ ಭಾರತವನ್ನು ಉಳಿಸಬೇಕು, ಸಂವಿಧಾನವನ್ನು ಎತ್ತಿ ಹಿಡಿಬೇಕು, ಸಂವಿಧಾನ ರಕ್ಷಣೆ ಆಗಬೇಕು, ಎಲ್ಲರೂ ಉದ್ಯೋಗದಲ್ಲಿ ನೆಮ್ಮದಿಯ ಜೀವನ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಿಜೆಪಿಯನ್ನು ಸೋಲಿಸಲೇಬೇಕು ಅಂತ ದಿಟ್ಟ ಹಠದಲ್ಲಿ ಯುವಜನಾಂಗ ಮುಂದೆ ಬರಬೇಕು. ಯುವಕರು ಬಿಜೆಪಿಯನ್ನು ಸೋಲಿಸಿ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಯನ್ನು ಗೆಲ್ಲಿಸಿ ಭಾರತೀಯರಿಗೆ ದ್ರೋಹ ಮಾಡಿದಂತ ಈ ಬಿಜೆಪಿಗೆ ಇನ್ನು ಭಾರತದಲ್ಲಿ ನೆಲೆ ಇಲ್ಲ ಅಂತ ಹೇಳುವುದನ್ನು ಸಾಬೀತು ಮಾಡಬೇಕು ಅಂತೇಳಿ ಸಿಪಿಐಎಂ ಪರವಾಗಿ ನಿಮ್ಮೆಲ್ಲರಲ್ಲಿ ವಿನಮ್ರವಾಗಿ ವಿನಂತಿ ಮಾಡ್ತೇನೆ. ನಮಸ್ಕಾರ.